ನಮಸ್ಕಾರ. ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ಪ್ರತಿದಿನ ನಿಮ್ಮಲ್ಲಿ ಪ್ರತಿಕ್ಷಣ ಪ್ರತಿ ವಿಡಿಯೋದ ಮೊದಲು ಏನು ಪ್ರಾರ್ಥನೆ ಮಾಡ್ಕೊಳ್ತೀನೋ ಅದೇ ಪ್ರಾರ್ಥನೆ ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಸಂತೋಷ ಪಡ್ತಾ ಇದ್ದೀರಾ, ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಆ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬರ್ಗಳಾಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಿಮಗೆ ಕಡಿಮೆ ಪರಿಚಯ ಇರುವ ಅಥವಾ ಪರಿಚಯವೇ ಇಲ್ಲದಂಥ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದಂದರೆ ನಮ್ಮ ಕೋರ್ಟ್ಗಳಲ್ಲಿ ನಾವು ಈ ಮೇಲ್ ನಮ್ಮ ಕೇಸ್ಗಳಿಗೆ ಗೊತ್ತಾಯ್ತಾ, ಈ ಸುಪೀರಿಯರ್ ಕೋರ್ಟ್ಸ್ ಅಂದರೆ ಹೈಕೋರ್ಟು, ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ಸು ಯಾವಾಗ ಬೇಕಾಗತ್ತೆ, ಯಾವಾಗ ಆ ಪರಿಸ್ಥಿತಿ ಬರುತ್ತೆ ನಮಗೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ನಮ್ಮ ದೇಶದಲ್ಲಿ ಬೇಕಾದಷ್ಟು ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕಾನೂನುಗಳಿದೆ. ಅವು ಸ್ಪಷ್ಟವಾಗಿ ಹೇಳಿದೆ, ಗೊತ್ತಾಯ್ತಾ, ಏನು ಮಾಡಿದ್ರೆ ಏನಾಗುತ್ತೆ, ಏನು ಮಾಡಿದ್ರೆ ಏನಾಗಲ್ಲ ಅಂಥೇಳಿ. ಹೌದಾ? ಇದು ಜನರಲ್ಲ ಮಾತಾಡ್ತಾ ಇದ್ದೀನಿ ನಾನು. ಆದರೂ ಕೂಡ ಕೆಲವು ಸಂದರ್ಭಗಳು ಏನಾಗುತ್ತೆ, ಸ್ವಲ್ಪ ಅನುಮಾನಕ್ಕಾಸ್ಪದ ಆಗುತ್ತೆ. ಒಂದು ಸಂದರ್ಭವನ್ನು ಎರಡು ರೀತಿಯಲ್ಲಿ ಅರ್ಥೈಸೋಕ್ಕೆ ಸಾಧ್ಯವಾಗುತ್ತೆ ಅಥವಾ ಒಂದು ಸ್ಕೋಪ್ ಬರುತ್ತೆ, ವ್ಯಾಪ್ತಿ, ಅವಕಾಶ ಸಿಗುತ್ತೆ. ಯಾರೋ ಒಂದು ಸಂದರ್ಭನ ಅವರು ಅವರದ್ದೇ ಆದ ರೀತಿಯಲ್ಲಿ, ಇನ್ನೊಬ್ಬರು ಇನ್ನೊಬ್ಬರು ತಮ್ಮದೇ ಆದ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಕ್ಕಂಥ ಒಂದು ಸಂದರ್ಭ ಬರುತ್ತೆ. ಆಗ ಆಗ ಏನಾಗುತ್ತೆ, ಒಂದು ಸ್ಪಷ್ಟತೆ ಬೇಕಾಗುತ್ತೆ. ಈ ಸಂದರ್ಭಕ್ಕೆ ಈ ಕಾನೂನು ಅನ್ವಯ ಆಗತ್ತೆಯೇ ಅಥವಾ ಆಗೋದಿಲ್ವೇ, ಅಥವಾ ಯಾವ ಥರ ತೀರ್ಮಾನ ಮಾಡಬೇಕು ಅನ್ನೋದ್ರ ಬಗ್ಗೆ. ಆಗ ನಮಗೆ ಸುಪೀರಿಯರ್ ಕೋರ್ಟ್ಸ್ ಏನಿದೆ, ನಮ್ಮ ಹೈಕೋರ್ಟ್, ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಬೇಕಾಗುತ್ತೆ. ಯಾಕಂದ್ರೆ ಕೆಳಗಡೆ ಕೋರ್ಟ್ಗಳು ಯಾವುದೇ ಕಾನೂನು ಮಾಡೋಕ್ಕೆ ಬರಲ್ಲ, ಅವರು ತಮಗೇನು ಸರಿ ಅಂತ ಕಾಣುತ್ತೆ ಆ ಪ್ರಕಾರ ಜಡ್ಜ್ಮೆಂಟ್ ಮಾಡಿಬಿಡ್ತಾರೆ, ಗೊತ್ತಾಯ್ತಾ? ಆದರೆ ಅವರಿಗೆ ಮಾರ್ಗದರ್ಶಿಯಾಗಿ ಈ ಮೇಲ್ಗಡೆ ಕೋರ್ಟಿನ ಜಡ್ಜ್ಮೆಂಟ್ಗಳು ಕೆಲಸಕ್ಕೆ ಬರ್ತವೆ. ಅವರು ಅದನ್ನು ಫಾಲೋ ಮಾಡಲೇಬೇಕು, ಅದು ಕಡ್ಡಾಯ, ಗೊತ್ತಾಯ್ತಾ? ಈ ಯಾರು ಯಾವ ಕೋರ್ಟಿನ ಜಡ್ಜ್ಮೆಂಟನ್ನು ಫಾಲೋ ಮಾಡಬೇಕು ಅಂತ ಹಿಂದೆ ಹೇಳಿದ್ದೆ ನಾನು, ಆದರೂ ಒಂದು ಸಲ ಹೇಳ್ಬಿಡ್ತೀನಿ. ನಮಗೆ ಕರ್ನಾಟಕದವರಿಗೆ ನಮ್ಮ ಕರ್ನಾಟಕ ಹೈಕೋರ್ಟಿನ ಜಡ್ಜ್ಮೆಂಟು ಮತ್ತು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟು ಮುಖ್ಯವಾಗುತ್ತೆ. ಯಾವುದೋ ಒಂದು ವಿಷಯದ ಬಗ್ಗೆ ಕರ್ನಾಟಕ ಹೈಕೋರ್ಟ್ ಜಡ್ಜ್ಮೆಂಟ್ ಇದ್ದು ಅದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೇರೆ ಥರದ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದ್ದರೆ ಸುಪ್ರೀಂ ಕೋರ್ಟ್ ನಿಲ್ಲುತ್ತೆ ಜಡ್ಜ್ಮೆಂಟು, ಕರ್ನಾಟಕ ಹೈಕೋರ್ಟ್ ಜಡ್ಜ್ಮೆಂಟ್ ನಾವು ಫಾಲೋ ಮಾಡೋಕ್ಕೆ ಬರಲ್ಲ, ಗೊತ್ತಾಯ್ತಾ? ಒಂದು. ಎರಡನೇದಾಗಿ ಕರ್ನಾಟಕ ಹೈಕೋರ್ಟ್ ಜಡ್ಜ್ಮೆಂಟು ಮತ್ತು ಬೇರೆ ಹೈಕೋರ್ಟ್ಗಳ ಜಡ್ಜ್ಮೆಂಟ್ ಪ್ರಶ್ನೆ ಬಂದಾಗ ನಮ್ಮ ಹೈಕೋರ್ಟ್ನ ಜಡ್ಜ್ಮೆಂಟ್ಗೆ ಪ್ರಾಮುಖ್ಯತೆ ಜಾಸ್ತಿ, ಅದನ್ನೇ ಅನುಸರಿಸ್ಬೇಕಾಗತ್ತೆ ನಾವು. ಆದರೆ ನಮ್ಮ ಹೈ ಯಾವುದೋ ಒಂದು ವಿಷಯದ ಬಗ್ಗೆ ಕರ್ನಾಟಕ ಹೈಕೋರ್ಟ್ ಜಡ್ಜ್ಮೆಂಟ್ ಇಲ್ಲಪ್ಪ, ನನಗೆ ಅನುಕೂಲವಾದಂತೂ ಯಾವುದೋ ಬೇರೆ ಹೈಕೋರ್ಟ್, ಮದ್ರಾಸ್ ಹೈಕೋರ್ಟ್ ಇದೆ, ಕಲ್ಕಟ್ಟ ಹೈಕೋರ್ಟ್ ಇದೆ, ಬಾಂಬೆ ಹೈಕೋರ್ಟ್ ಇದೆ, ಅದನ್ನು ಬೇಕಾದ್ರೆ ನಾನು ಹಾಜರು ಮಾಡ್ಬೋದು ಕೋರ್ಟಿನ ಮುಂದೆ ನನ್ನ ಕೇಸಿನ ಬೆಂಬಲವಾಗಿ. ಆದರೆ ಸುಪ್ರೀಂ ಕೋರ್ಟ್ ಬಂದ್ಬಿಡ್ತು ಅಂದರೆ ಯಾವ ಹೈಕೋರ್ಟ್ದು ಬರಲ್ಲ. ಇದು ಮೂಲಭೂತ ನಿಯಮ, ನಿಮ್ಗೆ ಗೊತ್ತಿರಲಿ, ಕಾನೂನು ಅಂತಲೇ ಹೇಳಬೇಕಾಗತ್ತೆ, ಆಯಿತಾ? ಯಾರು ಯಾವುದನ್ನು ಪಾಲಿಸಬೇಕು ಅಂತ. ಕೆಳಗಡೆ ಕೋರ್ಟಲ್ಲಿ ಏನಾಗುತ್ತೆ, ಕಾನೂನು ಪ್ರಕಾರ ಕೇಸ್ ನಡೆಯುತ್ತೆ. ಮತ್ತು ಆ ಕಾನೂನು ಸಂಬಂಧಪಟ್ಟಂತೆ ವಾದಿ ಕಡೆ ವಕೀಲರು, ಪ್ರತಿವಾದಿ ಕಡೆ ವಕೀಲರು ವಾದ ಮಾಡ್ತಾರೆ. ತಮ್ಮದೇ ಆದ ರೀತಿಯಲ್ಲಿ ಕಾನೂನಿನ ಒಂದು ಭಾಗವನ್ನು ಅಥವಾ ಒಂದು ಸೆಕ್ಷನ್ನ ಒಂದು ಆ ಸೆಕ್ಷನ್ನ ಅರ್ಥೈಸ್ತಾರೆ. ಕೋರ್ಟು ಇವ್ರಿಬ್ರದ್ದು ಸರಿ ತಪ್ಪು ಯಾರ್ದಾರ ಒಬ್ಬರು ಸರಿ ಅನ್ಕೋಬೋದು, ಅಥವಾ ತನ್ನದೇ ಆದ ರೀತಿಯಲ್ಲಿ ಅದಕ್ಕೆ ಬೇರೆಯವನ್ನ ಅರ್ಥವನ್ನು ಕೊಟ್ಟು ಅರ್ಥೈಸಿ ಜಡ್ಜ್ಮೆಂಟ್ ಪಾಸ್ ಮಾಡಬೇಕಾಗತ್ತೆ. ಆ ತಪ್ಪು ಸರಿನ ಮೇಲ್ಗಡೆ ಕೋರ್ಟ್ ನೋಡ್ಕೊಳ್ಳುತ್ತೆ, ಅದು ಬೇರೆ ಪ್ರಶ್ನೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಜಿಜ್ಞಾಸೆ ಬಂದ್ಬಿಡುತ್ತೆ. ಆ ಜಿಜ್ಞಾಸೆ ಯಾವಾಗ ಬರುತ್ತೆ, ಯಾವಾಗ ಡಿಸಿಷನ್ ಬೇಕಾಗತ್ತೆ ಅಂತ ಒಂದು ಎರಡು ಮೂರು ಸಂದರ್ಭಗಳು ಗೊತ್ತಾಯ್ತಾ. ನಾನು ತುಂಬ ಸೀರಿಯಸ್ ಆಗಿ ಜಡ್ಜ್ಮೆಂಟ್ಗಳನ್ನು ನೋಡೋಕ್ಕೋಗಲ್ಲ, ಆದರೆ ಏನು ಯಾವ ಸಂದರ್ಭ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ನಂಬರ್ ಒಂದು, ಈಗ one thirty eight Negotiable Instruments Act ತೊಗೊಳ್ಳೋಣ, ಗೊತ್ತಾಯ್ತಾ. ಅಲ್ಲಿ ಏನು ಹೇಳುತ್ತೆ, ಯಾರೇ ಆದರೂ ಗೊತ್ತಾಯ್ತಾ ಚೆಕ್ ಕೊಟ್ಟಿದ್ದರೆ ಆ ಚೆಕ್ಕು ಅವರ ಚೆಕ್ ಖಾತೆಯಲ್ಲಿ ಹಣವಿಲ್ಲವೆಂದು ವಾಪಸ್ ಬಂದರೆ, ಅಥವಾ ಅವರು ಬ್ಯಾಂಕಿನೊಡನೆ ಒಪ್ಪಂದ ಏನಾದರೂ ಒಪ್ಪಂದ ಮಾಡಿಕೊಂಡಿದ್ದು ಅದಕ್ಕೆ ಮಿಗಿಲಾದ ಹೆಚ್ಚಿನದಾದ ಹಣವನ್ನು ಬರೆದು ಅದು ವಾಪಸ್ ಬಂದರೆ, ಆಗ ಅದು ಯಾರು ಕೊಟ್ಟಿರ್ತಾರೋ ಅವರು ಸೆಕ್ಷನ್ ಒನ್ ತರ್ಟಿ ಏಯ್ಟ್ ಅಡಿಯಲ್ಲಿ ತಪ್ಪು ಮಾಡಿದ್ದಾರೆ, ಅಪರಾಧ ಮಾಡಿದ್ದಾರೆ ಅಂತ ಭಾವಿಸತಕ್ಕದ್ದು ಅಂತಿದೆ. ಗೊತ್ತಾಯ್ತಾ? ಇದು ಕಾನೂನು ಸ್ಪಷ್ಟತೆ ಇದೆ. ಆದರೆ ಕೆಲವು ಸಂದರ್ಭ ಏನಾಗ್ಬಿಡುತ್ತೆ, ಇನ್ಸಫಿಷಿಯನ್ಸಿ ಆಫ್ ಫಂಡ್ಸ್ ಅಂತ ವಾಪಸ್ ಬರಬೇಕು, ಹಣ ದುಡ್ಡಿಲ್ಲ ಅಂತ ಅವನ ಅಕೌಂಟಲ್ಲಿ. ಆದರೆ ಒಂದ್ಸಲ ಏನು ಬರುತ್ತೆ, ಅಕೌಂಟ್ ಕ್ಲೋಸ್ ಆಗಿದೆ ಅಂತ ಬರುತ್ತೆ, ಅಥವಾ ಸಿಗ್ನೇಚರ್ ವ್ಯತ್ಯಾಸ ಇದೆ ಅಂತ ಬರುತ್ತೆ, ಅಥವಾ ಇನ್ನೇನು ಹೇಳ್ಬೋದು, ಸ್ಟಾಪ್ ಪೇಮೆಂಟ್ ಕೊಟ್ಟಿದ್ದಾರೆ ಅಂತ ಬರುತ್ತೆ. ಗೊತ್ತಾಯ್ತಾ? ಇದು ಈ ಚೆಕ್ಕು ಹಳೇದು, ಹೊಸ ಬೇರೆ ಚೆಕ್ ಬಂದಿತ್ತು, ಆ ಚೆಕ್ಕನ್ನು ಉಪಯೋಗಿಸ್ಬೇಕಿತ್ತು, ಇದು ಎಕ್ಸ್ಪೈರಿ ಆಗಿರ್ತಕ್ಕಂಥ ಚೆಕ್ಕು ಅಂತ ಬರುತ್ತೆ. ಈ ಸಂದರ್ಭ ಬಂದಾಗ ಇದು ಒನ್ ತರ್ಟಿ ಏಯ್ಟ್ ವ್ಯಾಪ್ತಿಗೆ ಬರುತ್ತೆಯೇ ಇಲ್ವೇ ಅನ್ನೋ ಜಿಜ್ಞಾಸೆ ಸಾಮಾನ್ಯ ಬರುತ್ತಲ್ವ. ಅದನ್ನು ನೀವು ಯಾವ ಕೋರ್ಟಲ್ಲಿ ಕೇಸ್ ನಡೆಸ್ತಾ ಇರ್ತೀರಲ್ಲ, ವಿಚಾರಣಾ ಕೋರ್ಟು, ಟ್ರಯಲ್ ಕೋರ್ಟು, ಅದು ತೀರ್ಮಾನ ಮಾಡೋಕ್ಕೆ ಬರಲ್ಲ. ಅದು ಭಾಳ ಸ್ಟ್ರಿಕ್ಟಾಗಿ ಹೋಗಬೇಕಾಗುತ್ತೆ. ಇನ್ಸಫಿಷಿಯನ್ಸಿ ಫಂಡ್ ಇಲ್ಲ, ನಾವು ಮಾಡೋಕ್ಕೆ ಬರಲ್ಲ ರೀ, ರಿಜಿಸ್ಟರ್ ಮಾಡೋಕ್ಕಾಗಲ್ಲ ಅಂತ. ಆವಾಗ ನಿಮಗೆ ಸುಪ್ರೀಂ ಕೋರ್ಟು, ಹೈಕೋರ್ಟಿನ ಜಡ್ಜ್ಮೆಂಟ್ಗಳು ಬರುತ್ತೆ. ಸುಪ್ರೀಂ ಕೋರ್ಟು, ಹೈಕೋರ್ಟಿನ ಜಡ್ಜ್ಮೆಂಟ್ಗಳನ್ನ ಹೇಳ್ತವೆ, ಅಕೌಂಟ್ ಕ್ಲೋಸ್ ಆದರೂ ಒನ್ ತರ್ಟಿ ಏಯ್ಟ್ ಸೆಕ್ಷನಿಗೆ ಬರುತ್ತೆ, ಅಪರಾಧ ಅಂತಾಗತ್ತೆ, ಮತ್ತು ಸಿಗ್ನೇಚರ್ ಡಿಫರ್ ಆದರೂ ಬರುತ್ತೆ, ಗೊತ್ತಾಯ್ತಾ, ಸ್ಟಾಪ್ ಪೇಮೆಂಟ್ ಕೊಟ್ಟಿದ್ರೂ ಬರುತ್ತೆ ಅಂತ ಹೇಳುತ್ತೆ. ಗೊತ್ತಾಯ್ತಾ? ಅದೇ ರೀತಿ ಈಗ ಸೆಕ್ಯೂರಿಟಿ ಕೊಟ್ಟಂಥ ಚೆಕ್ಕು ಏನು ಮಾಡಬೇಕು, ಬೌನ್ಸ್ ಆಗಿರುತ್ತೆ, ಒನ್ ತರ್ಟಿ ಏಯ್ಟಿಗೆ ಬರುತ್ತಾ ಅಂತ, ಅದಕ್ಕೂ ಜಡ್ಜ್ಮೆಂಟ್ಗಳಿದೆ, ಅದು ಕಾನೂನಲ್ಲಿಲ್ಲ. ಎನ್ಫೋರ್ಸಬಲ್ ಡೆಟ್ ಇದ್ದರೆ, ಕಾನೂನು ಪ್ರಕಾರ ವಸೂಲು ಮಾಡಬೇಕಾದ ಸಾಲ ಇದ್ದರೆ ಆಗ ಸೆಕ್ಯೂರಿಟಿ ಕೊಟ್ಟಂಥ ಚೆಕ್ಕು ಕೂಡ ಉಪಯೋಗಿಸ್ಬೋದು. ಆದರೆ ಆ ಚೆಕ್ ಡಿಸಾನರ್ ಆದಾಗ ಅವರಿಗೆ ಕಾನೂನು ಪ್ರಕಾರ ವಸೂಲು ಮಾಡಿಕೊಳ್ಳಬೇಕಾದ ಬಾಕಿ ಇರಬೇಕು ಅಂತ ಹೇಳಿದೆ. ಇದನ್ನು ಬೇರೆ ಬೇರೆ ಹೈಕೋರ್ಟ್ಗಳು, ನಮ್ಮ ಹೈಕೋರ್ಟು, ಸುಪ್ರೀಂ ಕೋರ್ಟ್ ಹೇಳಿದೆ. ಗೊತ್ತಾಯ್ತಾ? ಈ ಉದಾಹರಣೆಯಿಂದ ನಿಮ್ಗೆ ಗೊತ್ತಾಗುತ್ತೆ, ಯಾವಾಗ ಒನ್ ತರ್ಟಿ ಏಯ್ಟಲ್ಲಿ ನಮಗೆ ಸ್ಪಷ್ಟತೆ ಸಿಗಲ್ಲ ನಮ್ಮ ಸಂದರ್ಭಕ್ಕೆ, ಆಗ ಕೋರ್ಟ್ಗೆ ನಮ್ಮ ಕೇಸಿನ ಬೆಂಬಲವಾಗಿ ಈ ಈ ಡಿಸಿಷನ್ಗಳು ಕೊಡಬೇಕಾಗುತ್ತೆ. ಈಗ ಮತ್ತೊಂದು ಕೇಸ್ ತಗೋಣ.
ಎರಡನೇ ಕೇಸು ಏನಂದರೆ, ಈಗ ಎರಡು ಸಾವಿರದ ಐದರಲ್ಲಿ ಹಿಂದೂ ಉತ್ತರಾಧಿಕಾರಿ ಕಾಯ್ದೆಗೆ ತಿದ್ದುಪಡಿ ಬಂತು, ಕರೆಕ್ಟಾ? ಅದ್ರ ಪ್ರಕಾರ ಏನಾಯಿತು? ಗಂಡು ಮಕ್ಕಳ ಗಂಡು ಸಂತಾನಕ್ಕೆ ಇರ್ತಕ್ಕಂಥ ಹಕ್ಕುಗಳೆಲ್ಲ ಸಮಾನವಾಗಿ ಹೆಣ್ಣು ಮಕ್ಕಳಿಗೂ ಇದೆ, ಬಂದಿದೆ ಅಂತ ಹೇಳ್ತು. ಅಂದರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಆಸ್ತಿಯನ್ನು ಸಮಾನವಾಗಿ ಹಂಚಿಕೊಳ್ಳುವ ಒಂದು ಹಕ್ಕು ಹೆಣ್ಣಿಗೆ ಗಂಡಿಗೆ ಸಮಾನವಾಗಿದೆ. ಗಂಡಿಗೆ ಏನೇನೆಲ್ಲ ಹಕ್ಕು ಬರುತ್ತೆ ಹುಟ್ಟಿನಿಂದ ಅದೆಲ್ಲವೂ ಹೆಣ್ಣಿಗೆ ಬರುತ್ತೆ ಅಂತಾಯಿತು, ಕರೆಕ್ಟಾ? ಆದರೆ ಅಲ್ಲೂ ಕೂಡ ಕೆಲವು ಜಿಜ್ಞಾಸೆಗಳು ಉಳಿತು ಆ ಕಾನೂನಿನಲ್ಲಿ. ಎಲ್ಲ ಕಾನೂನಲ್ಲಿ ಎಲ್ಲ ಸಂದರ್ಭಗಳು ಹೇಳೋಕ್ಕಾಗಲ್ಲ, ಪ್ರಿನ್ಸಿಪಲ್ ಹೇಳಿಬಿಟ್ಟಿರ್ತಾರೆ ಅಲ್ಲಿ ಏನು ಅಂತ ಮುಖ್ಯವಾಗಿ. ಅದನ್ನು ಇಂಟರ್ಪ್ರಿಟ್ ಮಾಡ್ತಕ್ಕಂಥದ್ದು, ಅದಕ್ಕೊಂದು ಕಾನೂನು ಮಾಡ್ತಕ್ಕಂಥದ್ದು ಕೋರ್ಟ್ ಮೇಡ್ ಲಾ ಅಂತೀವಿ, ಕೋರ್ಟ್ ಮಾಡಿದ ಕಾನೂನು ಅಂತ. ಈ ಇಂಟರ್ಪ್ರಿಟೇಷನ್ ಕೊಡ್ತಾವಲ್ಲ ಕೋರ್ಟು, ಅದು ಕೋರ್ಟ್ ಮಾಡಿದ ನ್ಯಾಯ ಕಾನೂನು, ಗೊತ್ತಾಯ್ತಾ? ಒಂದು ಪಾರ್ಲಿಮೆಂಟ್ ಮಾಡಿದ ಕಾನೂನು, ಇನ್ನೊಂದು ಕೋರ್ಟ್ ಮಾಡಿದ ಕಾನೂನು, ಸಮಾನವಾದ ಹಕ್ಕು ಅಂತ ಆಯಿತು, ಆಯಿತಾ? ಅದರಲ್ಲಿ ಕೆಲವು ಜಿಜ್ಞಾಸೆಗಳು ಉಳಿತು. ಯಾವ ತಾರೀಕಿಂದ ಅಂದರೆ ಮುಖ್ಯವಾಗಿ ಉಳಿದಂಥ ಅನುಮಾನಗಳು, ಯಾವ ತಾರೀಕಿಂದ ಯಾವ ತಾರೀಕಿಂತ ಮೊದಲೇ ಇದು ಪಾರ್ಟಿಷನ್ ಆಗಿದ್ದರೆ ಬರಲ್ಲ, ಬರುತ್ತೆ, ಅಥವಾ ಅದಕ್ಕಿಂತ ಮುಖ್ಯವಾಗಿ ಪಾರ್ಟಿಷನ್ ಅಂದರೆ ಏನಾಗಿರಬೇಕು? ಬರೇ ಬಾಯಿ ಮಾತಿನ ಪಾರ್ಟಿಷನ್ ಆಗಿಬಿಟ್ಟಿದ್ರೆ ಬರುತ್ತಾ ಅಥವಾ ಬರಲ್ವಾ, ಗೊತ್ತಾಯ್ತಾ? ಆಮೇಲೆ ಇದಕ್ಕೆ ಈ ಹಿಂದಿರ್ತಕ್ಕಂಥ ಪ್ರಿನ್ಸಿಪಲ್ ಏನು, ಯಾವ ಸಂದರ್ಭದಲ್ಲಿ ಅಪ್ಲೈ ಆಗುತ್ತೆ, ಯಾವ ಸಂದರ್ಭದಲ್ಲಿ ಅಪ್ಲೈ ಆಗಲ್ಲ, ಇತ್ಯಾದಿ ಇತ್ಯಾದಿ ಪ್ರಶ್ನೆಗಳು ಬಂತು. ಆಗ ಅದಕ್ಕೆಲ್ಲ ಉತ್ತರವಾಗಿ ಸುಪ್ರೀಂ ಕೋರ್ಟ್ದು Vineeta Sharma versus Rakesh Sharma judgement ಬಂತು. ಈಗ ನಂದೊಂದು ಸಂದರ್ಭ ಇದೆ, ನಾನು ನನ್ನ ನಾನು ಕೇಸ್ ನಡೆಸ್ತಾ ಅಂತ ಇಟ್ಕೊಳ್ಳಿ, ವಾದಿಪರ. ಅಲ್ಲೇನಾಗಿದೆ, ನನ್ನ ಕುಟುಂಬದಲ್ಲಿ ಗಂಡು ಮಕ್ಕಳೆಲ್ಲ ಎರಡು ಸಾವಿರದ ನಾಲ್ಕು ಡಿಸೆಂಬರ್ ಇಪ್ಪತ್ತಕ್ಕಿಂತ ಮೊದಲೇ ಇದು ಹಿಸ್ಸೆ ಮಾಡ್ಕೊಂಬಿಟ್ಟಿದ್ದಾರೆ, ವಿಭಾಗ ಮಾಡ್ಕೊಂಬಿಟ್ಟಿದ್ದಾರೆ, ವಾಟಣಿ ಮಾಡ್ಕೊಂಬಿಟ್ಟಿದ್ದಾರೆ, ಗೊತ್ತಾಯ್ತಾ? ಆದರೆ ಇದರಲ್ಲಿ ಯಾವುದು ಅವರು ಖಾತೆ ಮಾಡಿಸ್ಕೊಂಡಿಲ್ಲ. ಸಾಮಾನ್ಯ ಹಳ್ಳಿ ಕಡೆ ನಡೆಯುವಂಥದ್ದೇ ಇದು, ಎಷ್ಟೋ ವರ್ಷಕ್ಕೊಂದ್ಸಲ ಖಾತೆ ಮಾಡಿಸ್ಕೊಳ್ತಾರೆ. ಅದಕ್ಕೆ ಕಾರಣ ಕೇಳಬೇಡಿ ನನಗೆ, ಆ ಕಾರಣ ಅವರವರೇ ಹೇಳಬೇಕು ನನಗೆ. ಎಷ್ಟೋ ಕೆಲವರು ಇಪ್ಪತ್ತ್ ಮೂವತ್ತು ವರ್ಷ ಖಾತೆನೇ ಇರಲ್ಲ, ಅವರೇ ಅವರೇ ಹಕ್ಕುದಾರರು, ಆದರೆ ಪಾಣಿ ಅವ್ರ ಹೆಸ್ರಿಗೆ ಬಂದಿರಲ್ಲ, ಬ ಏನೋ ಸುಮ್ಮನೆ ಇಟ್ಬಿಟ್ಟಿರ್ತಾರಪ್ಪ, ಗೊತ್ತಾಯ್ತಾ? ಬಂದಿಲ್ಲ. ನನಗೀಗ ಅನುಮಾನ ಇದೆ, ನಾನೇನು ಹೇಳ್ತೀನಿ, ಸ್ವಾಮಿ ಎರಡು ಸಾವಿರದ ನಾಲ್ಕು ಡಿಸೆಂಬರ್ ನಮ್ಮ ಕುಟುಂಬದಲ್ಲಿ ವಿಭಾಗ ಆಗಿದೆ, ಆದ್ದರಿಂದ ಹೆಣ್ಣುಮಕ್ಕಳಿಗೆ ನನ್ನ ಸೋದರಿಯರಿಗೆ ಇದರಲ್ಲಿ ಪಾಲು ಕೇಳಕ್ಕೆ ಬರಲ್ಲ ಅಂತೀನಿ. ಇಲ್ಲಿ ಕಾನೂನಲ್ಲಿ ಸ್ಪಷ್ಟತೆ ಇಲ್ಲ, ಪಾರ್ಟಿಷನ್ ಹೆಂಗಾಗಿರ್ಬೇಕು, ಏನು ಸಮಾಚಾರ ಅಂತ ಗೊತ್ತಾಯ್ತು. ಆವಾಗ ವಿನೀತಾ ಶರ್ಮಾ ಜಡ್ಜ್ಮೆಂಟ್ ಏನು ಹೇಳಿದೆ court, supreme court full bench judgement ಏನು ಹೇಳುತ್ತೆ? ಪಾರ್ಟಿಷನ್ ಒಂದು ವೇಳೆ ಆಸ್ತಿಯನ್ನೆಲ್ಲ ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ನಾಲ್ಕಿಂತ ಮೊದಲು ಮಾರಿಬಿಟ್ಟಿದ್ರೆ ಆಗಲೂ ಪಾರ್ಟಿಷನ್ ಕೇಳಕ್ಕೆ ಬರಲ್ಲ.
ಎರಡನೇದು, ಪಾರ್ಟಿಷನ್ ಆಗಿದ್ದು ಆ ಕಾ ಆ ಪಾರ್ಟಿಷನ್ ಪ್ರಕಾರ ಬಾಯಿ ಮಾತಿನ ಪಾರ್ಟಿಷನ್ನೇ ಆಗಿರ್ಬೋದು ಅಥವಾ ಬರವಣಿಗೆದೇ ಆಗಿರ್ಬೋದು, ಅದರ ಪ್ರಕಾರ ಸಾರ್ವಜನಿಕ ದಾಖಲೆಗಳಲ್ಲಿ ನಿಮ್ಮ ಹೆಸರು ಬಂದಿದ್ದರೆ, ಅಂದರೆ ಪಬ್ಲಿಕ್ ಡಾಕ್ಯುಮೆಂಟ್ ಅಂದರೆ ಈ ಮ್ಯುಟೇಷನ್ನು ಪಾಣಿಲಿ ಬಂದಿದ್ದರೆ ಅಲ್ಲೂ ಕೂಡ ಮತ್ತೆ ಪಾರ್ಟಿಷನ್ ಕೇಳಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಅದನ್ನು ತೊಗೊಂಬಂದು ಕೋರ್ಟಿನ ಕೊಡ್ತೀನಿ. ನಮ್ಮ ಕೋರ್ಟಿಗೆ, ಟ್ರಯಲ್ ಕೋರ್ಟಿಗೆ ಸ್ಪಷ್ಟತೆ ಬಂತು. ಇವ್ರ ಕೇಸಲ್ಲಿ ಏನಾಗಿದೆ ಅಂದರೆ ನಾನು ಕೊಡೋದಲ್ಲ, ಎದುರುಗಡೆ ಕೊಡ್ತಾರೆ, ಸಾರಿ. ಅವಾಗ ಏನಾಗುತ್ತೆ, ಕೋರ್ಟಿಗೆ ಸ್ಪಷ್ಟತೆ ಬರುತ್ತೆ. ಇವ್ರ ಕೇಸು ವಾದಿ ಕೇಸನ್ನು ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ನಾಲ್ಕಕ್ಕಿಂತ ಮೊದಲು ಮಾಡ್ಕೊಂಡಿದ್ದಾರೆ, ಆದರೆ ಖಾತೆ ಬದಲಾವಣೆ ಮಾಡ್ಕೊಂಡಿಲ್ಲ, ಸಾರ್ವಜನಿಕ ದಾಖಲೆ ಇವ್ರ ಹೆಸರು ಬಂದಿಲ್ಲ. ಡಿಸಿಷನ್ ಕೊಟ್ಟಿದ್ದಾರೆ ವಿನಿತಾ ಶರ್ಮಾ ಕೇಸು, ಅದೇನು ಹೇಳುತ್ತೆ, ಬರಬೇಕು ಅಂತ. ಆದ್ದರಿಂದ ಹೆಣ್ಣು ಮಕ್ಕಳಿಗೆ ಸಮಾನದ ಹಕ್ಕು ಬರುತ್ತೆ ಅಂತ ಜಡ್ಮೆಂಟ್ ಬರೀ. ನಿಮ್ಗೆ ಗೊತ್ತಾಯ್ತಾ? ಈಗ ಇಲ್ಲಿ ಸ್ಪಷ್ಟತೆ ಬೇಕು, ಆ ಕಾನೂನು ಯಾವ ರೀತಿ ಅರ್ಥೈಸಬೇಕು, ಯಾವ ಸಂದರ್ಭದಲ್ಲಿ ನಾವು ಶೇರ್ ತೊಗೊಳಕ್ಕೆ ಬರುತ್ತೆ ಹೆಣ್ಮಕ್ಳು, ಯಾವ ಸಂದರ್ಭದಲ್ಲಿ ಬರಲ್ಲ ಅಂತಕ್ಕಂಥ ತೀರ್ಮಾನ ಆಗಬೇಕು. ಆಗ ಡಿಸಿಷನ್ ಬೇಕಾಗುತ್ತೆ. ಎರಡನೇದಾಯ್ತಾ? ಮೂರನೇದು ಬರ್ತೀನಿ. ಈಗ P T C L case, ಹೌದಾ? ಏನು ಹೇಳುತ್ತೆ? ಎಸ್ ಸಿ ಎಸ್ ಟಿಗಳಿಗೆ ಸರ್ಕಾರದಿಂದ ಆದಂಥ ಗ್ರ್ಯಾಂಟು, ಗೊತ್ತಾಯ್ತಾ? ಅದು ಕಂಡೀಷನ್ನಾಗಿ ಕೊಟ್ಟಿರ್ತಾರೆ. ಒಂದು ವೇಳೆ ಕಂಡೀಷನ್ ಪೀರಿಯಡ್ ಮುಗಿದ್ರೂ ಕೂಡ ಅದು ಅವರು ಮಾರಬಾರ್ದು. ಮಾರಬೇಕಾದ್ರೆ ಸರ್ಕಾರದ ಅನುಮತಿ ತೆಗೆದುಕೊಂಡು ಮಾರಬೇಕು ಅಂತ ಹೇಳುತ್ತೆ ಕಾನೂನು. ಕರೆಕ್ಟಾ? ಹೌದು. ಆದರೆ ಆಮೇಲೆ ಆಮೇಲೆ ಒಂದು ವೇಳೆ ಮಾರಿದರೆ, ಆ ಥರ ಮಾರಾಟ ಆಗಿದ್ದರೆ ಅದನ್ನು ಮತ್ತೆ ವಾಪಸ್ ಪಡೀತಕ್ಕಂಥ ಹಕ್ಕು ಅವರಿಗಿದೆ. ಅದಕ್ಕೆ ಅಸಿಸ್ಟೆಂಟ್ ಕಮಿಷನ್ಗೆ ಒಂದು ದೂರು ಕೊಡಬೇಕು ಅಂತ. ಎಷ್ಟು ದಿವಸದಲ್ಲಿ ಕೊಡಬೇಕು, ಎಷ್ಟು ದಿವಸದಲ್ಲಿ ಕೊಡಬಾರ್ದು, ಅಲ್ಲಿ ಇಲ್ಲಿ ಉತ್ತರ ಇಲ್ಲ ಕಾನೂನಲ್ಲಿ. ಏನು ಹೇಳಿ ನಾನು? ಸ್ಪಷ್ಟವಾಗಿಲ್ಲ ಕಾನೂನು. ಕೆಲವು ಕಡೆ ಸ್ಪಷ್ಟವಾಗಿದ್ದು ಎರಡು ಥರದ ಅರ್ಥ ಕಲ್ಪಿಸುವಂಥ ಕಾನೂನು ಇರುತ್ತೆ. ಕೆಲವು ಸಲ ಅಲ್ಲಿ ಅರ್ಥವೇ ಇರಲ್ಲ, ಅಲ್ಲಿ ಅವಕಾಶವೇ ಇರಲ್ಲ, ಉತ್ತರ ಇರಲ್ಲ ಪ್ರಶ್ನೆಗೆ. ಭಾಳ ಸಹಜವಾದ ಪ್ರಶ್ನೆ, ಎಷ್ಟು ದಿವಸದೊಳಗೆ ಕೊಡಬೇಕು ಅಂತ. ಈಗ ಸಪೋಸಿಂಗ್ ನಾನು ತೊಂಬತ್ತನೇ ಇಸ್ವಿಲಿ ಮಾರಿದ್ದೀನಿ, ಎರಡು ಸಾವಿರದಲ್ಲಿ ಕೊಡ್ಬೋದಾ, ಎರಡು ಸಾವಿರದ ಹತ್ತರಲ್ಲಿ ಕೊಡ್ಬೋದಾ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕೊಡ್ಬೋದಾ? ಹೋಯ್ತು, ಸುಪ್ರೀಂ ಕೋರ್ಟ್ ತನಕ ಹೋಯ್ತು. ಸುಪ್ರೀಂ ಕೋರ್ಟ್ನ ಏನು ಹೇಳಿದರು, ನೀವು ಇಪ್ಪತ್ತು ಇಪ್ಪತ್ತೈದು ವರ್ಷ ಬಿಟ್ಬಿಟ್ಟು ಎ ಸಿ ಕಂಪ್ಲೇಂಟ್ ಕೊಟ್ಟರೆ ನಾವು ವಾಪಸ್ ಕೊಡ್ಸೋಕ್ಕೆ ಬರಲ್ಲ, ಅದು ಕಾನೂನು ಉದ್ದೇಶ ಅಲ್ಲ. ನೀವು ರೀಸನಬಲ್ ಪೀರಿಯಡು ಅಂದರೆ ಅವ್ರ ಪ್ರಕಾರ ರೀಸನಬಲ್ ಅಂದರೆ ಮೂರರಿಂದ ಐದು ವರ್ಷದೊಳಗೆ ಹೆಚ್ಚು ಕಮ್ಮಿ ಅಷ್ಟರೊಳಗೆ ಬಂದರೆ ನಾವು ಕೊಡಿಸ್ಬೋದು. ನೀವು ಹದಿನೈದು ಇಪ್ಪತ್ತು ವರ್ಷ ಎಲ್ಲ ಮಾಡ್ಕೊಂಬಂದರೆ ಆಗೋದಿಲ್ಲ ಅಂತ ಕೊಟ್ಟಿದ್ದಾರೆ. ಅದು ಇವತ್ತಿನ ಪರಿಸ್ಥಿತಿ, ಇನ್ನೂ ಅಮೆಂಡ್ಮೆಂಟ್ ಜಾರಿಗೆ ಬಂದಿಲ್ಲ, ಆದ್ದರಿಂದ ನಾನು ಮಾತಾಡ್ತಾ ಇರೋದು. ಇದು ಇಲ್ಲಿ ಸುಪ್ರೀಂ ಕೋರ್ಟ್ ಡಿಸಿಷನ್ ಕೊಡ್ತಾನೆ ಎದುರುಗಡೆ ಅವರು. ಏನಂತ, ಸ್ವಾಮಿಯವರು ಅರ್ಜಿ ಕೊಟ್ಟಿದ್ದಾರೆ, ಯಾರು ಗ್ರ್ಯಾಂಟೇ ಕಡೆಯವರು, ಗ್ರಾಂಟಿ ವಾರಸ್ದಾರರು, ಗೊತ್ತಾಯ್ತಾ? ಅವರು ಇಪ್ಪತ್ತೈದು ವರ್ಷ ನಂತರ ನಂಗೆ ವಾಪಸ್ ಕೊಡಿಸಿ ಅಂತ ಬಂದಿದ್ದಾರೆ, ಆದ್ದರಿಂದ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ಬರೋಲ್ಲ ಸ್ವಾಮಿ ಅಂತ ಕೊಡ್ತಾರೆ. ಅಲ್ಲಿಗೆ ಆ ಕೋರ್ಟು ಯಾವುದೇ ಆಫೀಸರ್ ಆಗಲಿ ಅವರು ಪ್ರತಿವಾದಿಗಳ ಥರ ಮಾಡಬೇಕಾಗುತ್ತೆ. ಇಲ್ಲಿ ಡಿಸಿಷನ್ ಹೆಲ್ಪಿಗೆ ಬರುತ್ತೆ, ಯಾಕಂದರೆ ಕಾನೂನಲ್ಲಿ ಸ್ಪಷ್ಟತೆ ಇಲ್ಲ.
ಗೊತ್ತಾಯ್ತಾ? ಈ ಥರ ಕಾನೂನು ಸ್ಪಷ್ಟತೆ ಇಲ್ಲದೆ ಹೋದರೆ ಅಥವಾ ಕಾನೂನಲ್ಲಿ ಎರಡು ಥರದ ಅರ್ಥೈಸುವಿಕೆಗೆ ಅವಕಾಶ ಇದ್ದರೆ ಆಗ ನಮಗೆ ಆ ಒಂದು ಸ್ಪಷ್ಟತೆ ಬೇಕಾದರೆ ನಮಗೆ high court supreme court judgement ಬೇಕಾಗುತ್ತೆ. ಎಲ್ಲ ಕೇಸ್ಗಳಲ್ಲೂ ಬೇಕಾಗಲ್ಲ, ಎಲ್ಲ ಕೇಸಲ್ಲೂ ಬೇಡ. ಕೆಲವು ಕೇಸ್ ಭಾಳ ಸ್ಟ್ರೈಟಾಗಿರುತ್ತೆ, ಇಂಜೆಕ್ಷನ್ ದಾವ ಹಾಕ್ತೀರಪ್ಪ, ನಿಮ್ಮ ದಾಖ ದಾಖಲೆ ಇರುತ್ತೆ, ಗೊತ್ತಾಯ್ತಾ, ಖಾತೆ ಪಾಣಿ ಇರುತ್ತೆ, ಅಥವಾ ಸಿಟಿ ಲೆವೆಲ್ ಇದರಲ್ಲಾದರೆ ಖಾತೆ ಇರುತ್ತೆ, ಗೊತ್ತಾಯ್ತಾ. ಇನ್ನೇನು ಬೇಕು ಮತ್ತೆ ದಾವ ಹಾಕ್ತಾರೆ, ಕರೆಪತ್ರ ಇರುತ್ತೆ, ಯಾವ ಚೆಕ್ ಬಂದಿ ಇರ್ತಕ್ಕಂಥ ಪ್ರಾಪರ್ಟಿ ಅಂತ ಗೊತ್ತಾಗುತ್ತೆ, ಇಂಜೆಕ್ಷನ್ ಕೇಳ್ತೀರಾ, ಏ ಎರಡು ವಿಟ್ನೆಸ್ ಎಕ್ಸಾಮ್ ಮಾಡ್ತೀರಾ, ಬಂದಿದ್ರು ನುಗ್ಗಕ್ಕೆ ಅಂತ ಹೇಳಿ ಇಂಜೆಕ್ಷನ್ ಕೊಡ್ತಾರೆ. ಅಲ್ಲಿ ಏನು ಬೇರೆ ಥರದ ಅರ್ಥೈಸುವಿಕೆಗೆ ಅವಕಾಶ ಇಲ್ಲ. ಆಮೇಲೆ ಎಲ್ಲೋ ಒಂದು ಕಡೆ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ. ಈಗ ಅಡ್ವರ್ಸ್ ಪೊಸೆಷನ್, ಪ್ರತಿಕೂಲ ಸ್ವಾಧೀನ, ಹೌದಾ? ಅಲ್ಲಿ ಏನಾಗುತ್ತೆ, ನಾವೇನು ಹೇಳಿದ್ದೀವಿ, ಯಾರೋ ಒಬ್ಬ ವ್ಯಕ್ತಿ ಅಪರಿಚಿತ ಇನ್ನೊಬ್ಬರಿಗೆ ಸೇರಿದ ಆಸ್ತಿಯಲ್ಲಿ ಕಂಟಿನ್ಯೂಯಸ್ ಆಗಿ ಓಪನ್ ಆಗಿ, ಗೊತ್ತಾಯ್ತಾ, ಆ ಎದುರುಗಡೆಯವರ ಹಕ್ಕಿಗೆ ಪ್ರತಿಕೂಲವಾಗಿ, ಗೊತ್ತಾಯ್ತಾ, ಒಂದು ಹನ್ನೆರಡು ವರ್ಷಕ್ಕಿಂತ ಜಾಸ್ತಿ ಖಾಸಗಿ ಭೂಮಿಯಲ್ಲಿದ್ದರೆ ಅದು ಅವನು ಅದನ್ನು ತಾನು ಮಾಲೀಕನಾಗ್ತಾನೆ ಅಂತ ಬರುತ್ತೆ, ಆಯಿತಾ. ಆಗ ತಾನು ಮಾಲೀಕನಾಗ್ತಾನೆ ಅಂತ. ಈಗ ಇಲ್ಲೇನಾಗುತ್ತೆ, ಇನ್ನೊಂದು ಪ್ರಶ್ನೆ ಬರುತ್ತೆ. ಕೆಲವು ಸಂದರ್ಭದಲ್ಲಿ ಯಾರೋ ಒಬ್ಬನು ಟೆನೆಂಟ್ ಇದ್ದಾನೆ, ಗೊತ್ತಾಯ್ತಾ, ಅವನು ಲ್ಯಾಂಡ್ ಲಾರ್ಡ್ ವಿರುದ್ಧ, ಆ ಮನೆ ಮಾಲೀಕ ಅವನ ಮೇಲೆ ಟೆನೆಂಟು ಈ ಥರದ ಒಂದು ಅಡ್ವರ್ಸ್ ಪೊಸೆಷನ್ ಕ್ಲೈಮ್ ಮಾಡೋಕ್ಕೆ ಬರುತ್ತಾ ಅನ್ನೋ ಸಹಜವಾದ ಪ್ರಶ್ನೆ ಬರುತ್ತೆ. ಟೆನೆಂಟು ಲ್ಯಾಂಡ್ ಲಾರ್ಡ್ ಮೇಲೆ ಬರುತ್ತಾ ಅಂತ supreme court high court judgement ಇದೆ. ಏನು ಹೇಳುತ್ತೆ, ಟೆನೆಂಟು ಅಲ್ಲಿ ಏನಿರ್ತಾನೆ, ಯಾವ ಜಾಗದಲ್ಲಿ ಯಾವ ಆಸ್ತಿಲಿ ಇರ್ತಾನೆ, ಅದನ್ನು ಪರ್ಮಿಸಿವ್ ಪೊಸೆಷನ್ ಅಂತ ಕರಿತೀವಿ. ಏನಂದರೆ ಒಪ್ಪಿಗೆಯಾಗಿರುವ, ಪರ್ಮಿಷನ್ ಕೊಟ್ಟಿರ್ತಕ್ಕಂಥ ಅನುಮತಿ ಇರುವ ಸ್ವಾಧೀನ ಅಂತ. ಅಲ್ಲಿ ಅನುಮತಿ ಇರತಕ್ಕಂಥ ಸ್ವಾಧೀನದಲ್ಲಿ ಪರ್ಮಿಸಿವ್ ಪೊಸೆಷನಲ್ಲಿ ನೀವು ಅಡ್ವರ್ಸ್ ಪೊಸೆಷನ್ನು ಪ್ರತಿಕೂಲ ಸ್ವಾಧೀನ ಕೇಳಕ್ಕೆ ಬರಲ್ಲ ಅಂತ. ಆ ಡಿಸಿಷನ್ ತೊಗೊಂಬಂದು ನಿಮ್ಮ ಕೋರ್ಟಲ್ಲಿ ಕೊಟ್ಟರೆ ಕೋರ್ಟ್ ಒಪ್ಪುತ್ತೆ, ಒಪ್ಪಲೇಬೇಕು, ಅದ್ರ ಪ್ರಕಾರ ನಡ್ಕೋಬೇಕು. ಇನ್ನೊಂದು ಪ್ರಶ್ನೆ ಬರುತ್ತೆ ಕೋರ್ಟಿಗೆ. ಈಗ ನೀವು ಸುಪ್ರೀಂ ಕೋರ್ಟ್ನ ಜಡ್ಮೆಂಟು ಹೈಕೋರ್ಟ್ ಜಡ್ಮೆಂಟು ಒಂದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡು ಥರ ಬಂದಿದ್ದರೆ ಕೆಲವು ಸಲ ಬರುತ್ತೆ, ಒಂದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡು ಸಂದರ್ಭ ಇರುತ್ತೆ. ಆಗಲೂ ಕೂಡ ಇಬ್ಬರು ಪಾರ್ಟಿಗಳು ಒಂದೊಂದು ಸುಪ್ರೀಂ ಕೋರ್ಟ್ ಡಿಸಿಷನ್ ಕೊಟ್ಟಾಗ ಕೋರ್ಟಿಗೆ ತಲೆನೋವಾಗುತ್ತೆ. ಆಗ ಕೋರ್ಟ್ ಏನು ಮಾಡಬೇಕಾಗತ್ತೆ, ಚೆಕ್ ಮಾಡಬೇಕಾಗತ್ತೆ, ಯಾರಾದರೂ ಕೊಟ್ಟಿರೋ ಜಡ್ಮೆಂಟ್ ಓವರ್ ರೂಲ್ ಆಗಿದೆಯಾ ಅಂತ. ಗೊತ್ತಾಯ್ತಾ? ಯಾವುದೋ ಒಂದು ಜಡ್ಮೆಂಟ್ ಕೊಟ್ಟಿರ್ತೀವಿ, ಅದರ ವಿರುದ್ಧ ಹೋಗಿ ಇನ್ನೊಂದು ಜಡ್ಮೆಂಟ್ ಬಂದಿರುತ್ತೆ, ಅದನ್ನು ಮರೆಮಾಚಿ ಕೆಲವರು ಇದೇ ಜಡ್ಮೆಂಟ್ ಕೊಟ್ ಕೊಡ್ತಾರೆ ಕೋರ್ಟಿಗೆ. ಆಗ ಎದುರುಗಡೆಯವರು ಬುದ್ಧಿವಂತರಾಗಿದ್ದು, ಅದು ಹಾಗಿದ್ದ ಹೌದು ಸ್ವಾಮಿ, ಸಾವಿರದ ಎಂಬತ್ತು ಸಾವಿರದ ಒಂಬೈನೂರ ಎಂಬತ್ತರ ಜಡ್ಮೆಂಟ್ ಬಂದಿದ್ದೌದು, ಅದು ಅಪೀಲ್ ಹೋದರು ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಓವರ್ ರೂಲ್ ಆಗಿದೆ, ಈ ಜಡ್ಮೆಂಟ್ ಬಂದಿದೆ ಅಂತ ಕೊಡಬೇಕಾಗುತ್ತೆ. ಇಂಥ ಸಂದರ್ಭಗಳು ಬರುತ್ತೆ, ಗೊತ್ತಾಯ್ತಾ? ಈ ಈ ಒಂದು ಉದಾಹರಣೆಗಳಿಂದ ನಿಮ್ಗೆ ಇವತ್ತು ನಾನು ಒಂದು ಮೂಲಭೂತವಾಗಿ ಒಂದು ವಿಷಯವನ್ನು ಮನವರಿಕೆ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದೀನಿ ಅಂತ ಭಾವಿಸ್ತೀನಿ. ಅದಂದರೆ ಯಾವ ಸಂದರ್ಭದಲ್ಲಿ ನಾವು ಹೈಕೋರ್ಟು ಸುಪ್ರೀಂ ಕೋರ್ಟ್ಗಳ ಜಡ್ಜ್ಮೆಂಟ್ ಕೊಡಬೇಕಾಗತ್ತೆ, ಕೊಡೋವಂಥ ಸಂದರ್ಭ ನಮ್ಮ ವಿಚಾರಣಾ ಕೋರ್ಟ್ಗಳ ಮುಂದೆ ಉದ್ಭವ ಆಗತ್ತೆ ಅನ್ನೋದು ಗೊತ್ತಾಯ್ತಾ? ಸಂಕ್ಷಿಪ್ತ ಮತ್ತೆ ಹೇಳೋದಾದರೆ, ಯಾವುದೇ ನಿಮ್ಮ ಕೇಸಿನ ಸಂದರ್ಭ ನಿಮ್ಮ ಕೇಸಿನ ಸಂದರ್ಭದಲ್ಲಿ ನಿಮಗೆ ಅನ್ವಯ ಆಗ್ತಕ್ಕ ಅಂತ ಕಾನೂನು, ಗವರ್ನಿಂಗ್ ಲಾ ಅಂತ ಗೊತ್ತಾಯ್ತಾ? ಆ ಆ ನಿಮಗೆ ಅನ್ವಯ ಆಗ್ತಕ್ಕಂಥ ಕಾನೂನು ಮತ್ತು ನಿಮ್ಮ ಕೇಸಿಗೆ ನಿಮ್ಮ ಕೇಸಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಉತ್ತರ ಇಲ್ಲದೆ ಹೋದರೆ, ನಿಮ್ಮ ಸಂದರ್ಭ ಅಲ್ಲಿ ಇಲ್ಲದೆ ಹೋದರೆ, ಕಾನೂನು ಹೇಳಿಲ್ಲವಾದರೆ, ಅಥವಾ ಹೇಳಿದ್ದು ಅದು ಎರಡು ರೀತಿಯ ಅರ್ಥವನ್ನು ಕಲ್ಪಿಸುವುದಕ್ಕೆ ಸಾಧ್ಯವಾದರೆ, ನೀವೊಂಥರ ಎದುರುಗಡೆ ಥರ, ಆಗ ನೀವು ಸುಪ್ರೀಂ ಕೋರ್ಟ್ದು ಹೈಕೋರ್ಟ್ದು ಜಡ್ಜ್ಮೆಂಟ್ ಕೊಡಬೇಕಾಗತ್ತೆ. ಕೋ ಸುಪ್ರೀಂ ಕೋರ್ಟ್ ಈ ಥರ ಹೇಳಿದೆ, ಇದೇ ಪೊಸಿಷನ್ ಆಫ್ ಲಾ, ಇದು ಕಾನೂನು ಸ್ಥಿತಿ, ಈ ಪ್ರಕಾರವೇ ನೀವು ಮಾಡಬೇಕು ಅಂತ ಕೋರ್ಟಿಗೆ ಹೇಳಬೇಕಾಗುತ್ತೆ, ಅಥವಾ ಎದುರುಗಡೆ ಹೇಳಬೇಕಾಗುತ್ತೆ, ಯಾರ ಪರ ಇರುತ್ತೋ ಜಡ್ಜ್ಮೆಂಟ್. ಗೊತ್ತಾಯ್ತಾ? ಇದು ಯಾವಾಗ ಯಾವ ಸಂದರ್ಭದಲ್ಲಿ ಸಿವಿಲ್ ಕೋರ್ಟು ಅಥವಾ ಕ್ರಿಮಿನಲ್ ಕೋರ್ಟಿಗೂ ಅಪ್ಲೈ ಆಗುತ್ತೆ ಇದು, ಗೊತ್ತಾಯ್ತಾ? ಆಗ ಡಿಸಿಷನ್ಗಳು supreme court high court decision ಬೇಕಾಗತ್ತೆ. ಅದರಿಂದ ಏನು ಉಪಯೋಗ ಆಗತ್ತೆ, ಅದು ಯಾಕೆ ಬೇಕಾಗುವಂಥ ಸಂದರ್ಭ ನಮ್ಗೆ ಒದಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ನನ್ನ ಮಾತಿದು. ಇಷ್ಟು ಮಾತನ್ನು ನಿಮ್ಗೆ ಹೇಳಿ ಈ ವಿಷಯದ ಬಗ್ಗೆ ನಿಮಗೆ ಒಂದು ಪರಿಚಯಾತ್ಮಕವಂತ ಮಾತನಾಡ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.